ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Anil Kumble ಅವರು ಭಾರತ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಸ್ಥಾನದಿಂದ ರಾಜೀನಾಮೆ ನೀಡಿದ ನಂತರ BCCI ಹೊಸ ಕೋಚ್ಗಳ ಹುದ್ದೆಗೋಸ್ಕರ ಅರ್ಜಿಯನ್ನು ಆಹ್ವಾನ ಮಾಡಿತ್ತು. ಆ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೋಸ್ಕರ ಜೂನ್ನ ಮೊದಲ ವಾರ ಅಂತಿಮ ದಿನವಾಗಿತ್ತು. ಆ ಒಂದು ಸಮಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದಂಥ 6 ಜನರಲ್ಲಿ Virender Sehwag ಒಂದು ರೀತಿ ಹೆಚ್ಚು ಪ್ರಭಾವಿಯಾಗಿದ್ರು ಅಂತಾನೆ ಹೇಳ್ಬೋದು. ಹೌದು, ಇದೀಗ ಈ ಒಂದು ಅರ್ಜಿಯನ್ನು ಸಲ್ಲಿಸುವುದಕ್ಕಾಗಿ BCCI ಒಂದು ಡೇಟ್ ಅನ್ನು ಎಕ್ಸ್ಟೆಂಡ್ ಮಾಡಿರುವಂಥದ್ದು july 9 ಕೊನೆ ದಿನಾಂಕ ಅಂತ ಹೇಳಿದ್ದಾರೆ. ಆದರೂ ಈ ಒಂದು ಕೋಚ್ ಸ್ಥಾನವನ್ನು ಗಳಿಸಿಕೊಳ್ಳುವುದರಲ್ಲಿ Virender Sehwag ಅವರೇ ಪ್ರಭಾವಿ ವ್ಯಕ್ತಿ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ BCCI ಮೂಲಗಳ ಪ್ರಕಾರ ಒಂದು ವೇಳೆ Virender Sehwag ಏನಾದರೂ ಕೋಚ್ ಆದರೆ ತಮ್ಮ ಬಾಯನ್ನ ಮುಚ್ಕೊಂಡಿರಬೇಕು ಅಂತ ಹೇಳಿರುವಂಥದ್ದು. ಹೌದು, Virender Sehwag ನಿಮಗೆಲ್ಲ ಗೊತ್ತೇ ಇದೆ, ಟ್ವಿಟ್ಟರ್ ಮುಖಾಂತರ ತುಂಬಾ ಒಂದು ಹವಾನ ಕ್ರಿಯೇಟ್ ಮಾಡ್ಬಿಡ್ತಾರೆ. ಟ್ವಿಟ್ಟರ್ ಮುಖಾಂತರ ಒಂದು ವಿವಾದವನ್ನು ಸೃಷ್ಟಿ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿ ಒಂದು ರೀತಿ ಒಂದು ಹವಾನ ಕ್ರಿಯೇಟ್ ಮಾಡ್ಬಿಡ್ತಾರೆ. ಆ ಕಾರಣಗಳಿಂದ BCCI Virender Sehwag ಅವರಿಗೆ ನೀವೇನಾದರೂ ಒಂದು ವೇಳೆ ಕೋಚ್ ಆದರೆ ತಮ್ಮ ಬಾಯನ್ನ ಮುಚ್ಕೊಂಡು ಸೈಲೆಂಟ್ ಆಗಿರಬೇಕು ಅಂತ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಡೈರೆಕ್ಟ್ ಆಗಿ ಹೇಳಿಲ್ಲ, ಒಂದು ಮೂಲಗಳ ಪ್ರಕಾರ ಒಂದು ವಿಷಯ ಬಂದಿರುವಂಥದ್ದು. ನಿಮ್ಗೆ ಅನ್ಸುತ್ತಾ Virender Sehwag ಅವರು ಏನಾದರೂ ಕೋಚ್ ಆಗ್ತಾರಾ ಅಥವಾ ರವಿಶಾಸ್ತ್ರಿ ಹೆಸರು ಕೂಡ ಒಂದು ಕೇಳುವಂತೂ ಅವರೇ ಅಥವಾ ಕೋಚ್ ಆಗ್ತಾರಾ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, Share ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.